ಪ್ರಾಥಮಿಕ ಸಹಕಾರ ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿಗೆ ಚುನಾವಣೆ. ಎನ್ಡಿಎ ತೆಕ್ಕೆಗೆ ಪಿಎಲ್ಡಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಪಟ್ಟ. ತುಮುಲ್ ಪಿಎಲ್ಡಿ ಬ್ಯಾಂಕ್ ಗೆಲುವು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಚುನಾವಣೆಗೆ ದಿಕ್ಸೂಚಿ.
ಯಾವುದೇ ಪಾರ್ಟಿಯಲ್ಲಿ ಜಾತಿ ತರಕೋಬೇಡ್ರಿ, ನೀತಿ ಇರಲಿ.
ಪಿಎಲ್ಡಿ ಬ್ಯಾಂಕಿಗೆ ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದ ಚಿಕ್ಕರಂಗಯ್ಯ ಹಾಗೂ ನಾಗರಾಜಯ್ಯ ಕಾಂಗ್ರೆಸ್ ಪಕ್ಷವನ್ನ ತೊರೆದು ಪಿಎಲ್ಡಿ ಬ್ಯಾಂಕಿಗೆ ಎನ್ಡಿಎ ಬೆಂಬಲಿತ ದಲಿತ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಕೊರಟಗೆರೆ ಕ್ಷೇತ್ರದಲ್ಲಿ ಇತಿಹಾಸ ಸೃಷ್ಟಿಸಿದ್ದಾರೆ. ಕೊರಟಗೆರೆ ಪಟ್ಟಣದ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಚಿಕ್ಕರಂಗಯ್ಯ ಮತ್ತು ಕೆಎಲ್ ಆನಂದ್ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಕೆಂಚಮ್ಮ ಮತ್ತು ನಾಗರಾಜಯ್ಯ ಸ್ಪರ್ಧಿಸಿದ್ರು. ಇಬ್ಬರೂ ತಲಾ 8 ಮತ ಪಡೆಯುವುದರ ಮೂಲಕ ಎನ್ಡಿಎ ಪಕ್ಷದ ಬೆಂಬಲಿತ ಅಧ್ಯಕ್ಷರಾಗಿ ಚಿಕ್ಕರಂಗಯ್ಯ ಮತ್ತು ಉಪಾಧ್ಯಕ್ಷರಾಗಿ ನಾಗರಾಜಯ್ಯ ಆಯ್ಕೆಯಾದರು. ಈ ವೇಳೆ ಜೆಡಿಎಸ್ ಜಿಲ್ಲಾಧ್ಯಕ್ಷ ಆಂಜಿನಪ್ಪ ಮಾತನಾಡಿ, ಕೆಎಂಎಫ್ ನಿರ್ದೇಶಕನ ಗೆಲುವಿನ ನಂತರ ಈಗ ಪಿಎಲ್ಡಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಎನ್ಡಿಎ ಗೆಲುವು ಕೊರಟಗೆರೆ ಕ್ಷೇತ್ರದಲ್ಲಿ ಮುಂದೆ ನಡೆಯುವ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಚುನಾವಣೆಯ ದಿಕ್ಸೂಚಿಯಾಗಲಿದೆ ಎಂದರು.
ತಾಲೂಕಿನ ಭೂ ಅಭಿವೃದ್ಧಿ ಬ್ಯಾಂಕಿನ ನೂತನವಾಗಿ NDA ಬೆಂಬಲದಿಂದ ಆಯ್ಕೆಯಾಗಿರ್ತಕ್ಕಂಥ ಚಿಕ್ಕರಂಗಪ್ಪ ಅವರು ಮತ್ತು ನಾಗರಾಜ್ ಅವರಿಗೆ ನಮ್ಮ ಸುಧಾಕರ್ ಲಾಲ್ ಸಾಹೇಬರ ಸಹಕಾರದಿಂದ ಇಲ್ಲಿರ್ತಕ್ಕಂಥ ಎಲ್ಲ NDA ಮುಖಂಡರಿಂದ ಇವತ್ತು ಜಯ ಲಭಿಸಿದೆ. ಮೊನ್ನೆ ಕೂಡ ಏನು KMF ಚುನಾವಣೆ ಇತ್ತು, ಈ ತಾಲೂಕಿಂದ ನಮ್ಮ ಸಿದ್ಧಗಂಗಪ್ಪ ಅವರು ಕೂಡ ಆಯ್ಕೆಯಾಗಿದ್ದಾರೆ. ಹಾಗಾಗಿ ಇವತ್ತು ಈ ಒಂದು ಕೊರಟಗೆರೆ ಕ್ಷೇತ್ರದಲ್ಲಿ ವಿಕ್ಟರಿ ಮೇಲೆ ವಿಕ್ಟರಿ ನೀವೆಲ್ಲ ಕೂಡ NDAದವರು ಹೊಡಿತಾ ಇದ್ದೀರಿ. ಮುಂದೆ ಕೂಡ ಬರ್ತಕ್ಕಂಥ ಎಲ್ಲ ಚುನಾವಣೆಯಲ್ಲಿ ಕೂಡ NDA ಅವರು ಗೆಲ್ತಾರೆ. ಈಗ ಕಾಂಗ್ರೆಸ್ಸು ಈ ಜಿಲ್ಲೆಯಲ್ಲೆಲ್ಲ ಇಡೀ ರಾಜ್ಯದಲ್ಲಿ ಕ್ಷೀಣವಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ NDA ಬಲ ಮತ್ತು ಏನು ಇವತ್ತು BJP ಮತ್ತು JDS ಇದೆ, ಮುಂದೆ ಈ ರಾಜ್ಯದಲ್ಲಿ ಒಂದು ಅಧಿಕಾರ ನಡೆಸುತ್ತೆ, ಯಾವುದೇ ಸಂಶಯ ಬೇಡ. ಈಗ ಈ ಒಂದು ಚುನಾವಣೆಗೆ ಯಾರ್ಯಾರು ಶ್ರಮ ಪಟ್ಟಿದ್ದೀರಿ ಎಲ್ಲರೂ ಕೂಡ ನಮ್ಮ ಜಿಲ್ಲಾ ಜನತಾದಳದ ಪರವಾಗಿ NDA ಎಲ್ಲ ಮುಖಂಡರಿಗೂ ಕೂಡ ಮತ್ತು ಡೈರೆಕ್ಟರ್ಸ್ಗೆ ಎಲ್ರಿಗೂ ಕೂಡ ಅಭಿನಂದನೆಯನ್ನು ತಮ್ಮ ಮುಖಾಂತರ ಸಲ್ಲಿಸ್ತಾ ಇದ್ದೀನಿ.
ಮಾಜಿ ಶಾಸಕ PR Sudhakar Lal ಮಾತನಾಡಿ, ಪಿಎಲ್ಡಿ ಬ್ಯಾಂಕು ರೈತರ ಪರವಾಗಿ ಕೆಲಸ ಮಾಡುವಂತಹ ಗ್ರಾಮೀಣ ಸಂಸ್ಥೆ. ಚುನಾವಣೆಯಲ್ಲಿ ಪಾಲ್ಗೊಂಡ ಎಲ್ಲ ನಿರ್ದೇಶಕರಿಗೆ ಧನ್ಯವಾದ ಅರ್ಪಿಸುತ್ತೇನೆ ಎಂದರು.
ಚುನಾವಣೆಯಲ್ಲಿ ನಮ್ಮ ಚಿಕ್ಕರಂಗಯ್ಯನವರು ಅಧ್ಯಕ್ಷರಾಗಿ ಮತ್ತು ನಾಗರಾಜಪ್ಪನವರು ಉಪಾಧ್ಯಕ್ಷರಾಗಿ ಇವತ್ತು ಆಯ್ಕೆ ಆಗಿದ್ದಾರೆ ಅಂತ ಹೇಳಿದ್ರೆ ಬಹುಶಃ ನಮ್ಮ ಪಕ್ಷದ ಮುಖಂಡರುಗಳ ಪಾತ್ರ ಮತ್ತು ಎಲ್ಲ ಡೈರೆಕ್ಟರ್ಗಳು ಏನಿದ್ದಾರೆ ಎಲ್ಲರೂ ಕೂಡ ಇವತ್ತು ಒಮ್ಮತದಿಂದ ನಾವು PLD bank ಅಂತಕ್ಕಂಥದ್ದು ರೈತರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಂಸ್ಥೆ ಆಗಿದೆ. ಹಾಗಾಗಿ ಆ ಸಂಸ್ಥೆಯಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡಿ ರೈತ ಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ರೈತರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಇವತ್ತೇನು ಈ ಚುನಾವಣೆಯಲ್ಲಿ ಚಿಕ್ಕರಂಗಯ್ಯನವ್ರನ್ನ ಮತ್ತು ನಾಗರಾಜಪ್ಪ ಅವ್ರನ್ನ ಗೆಲ್ಸ್ಕೊಂಡಿದ್ದಾರೆ. ಹಾಗಾಗಿ ನಾನು ಪ್ರಪ್ರಥಮವಾಗಿ ಎಲ್ಲ ನಮ್ಮ ಡೈರೆಕ್ಟರ್ಗಳಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ವಿಶೇಷವಾಗಿ ಏನು ನಮ್ಮ ಚಿಕ್ಕರಂಗಯ್ಯನವ್ರು ಹೇಳಿದ ರೀತಿಯಲ್ಲಿ ಏನು ಹೊಸದಾಗೇನು ಇದೆಲ್ಲ ಇದು ಇವತ್ತು ಅವರು ನಮ್ಮ ಜೊತೆಲಿರ್ತಕ್ಕಂಥದ್ದು ಮರಳಿ ಗೂಡಿಗೆ ಬಂದಿದ್ದೀನಿ ಅಂತ ಏನು ಹೇಳಿದ್ರು, ಅದೇ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಮತ್ತು ನಾಗರಾಜಪ್ಪನವರು ಎಲ್ರಿಗೂ ಕೂಡ ಅಭಿನಂದನೆಗಳನ್ನ ಹೇಳಿ ನನ್ನ ಮಾತು.
ಪಿಎಲ್ಡಿ ಬ್ಯಾಂಕಿನ ನೂತನ ಅಧ್ಯಕ್ಷ ಚಿಕ್ಕರಂಗಯ್ಯ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಬಿಡಲು ಆ ಪಕ್ಷದ ಮುಖಂಡರೇ ಪ್ರಮುಖ ಕಾರಣವಾಗಿದ್ದಾರೆ. ದಲಿತ ಅನ್ನುವ ಕಾರಣಕ್ಕೆ ನನ್ನ ಹೆಸರನ್ನೇ ಅಧ್ಯಕ್ಷ ಸ್ಥಾನದಿಂದ ಕೈಬಿಟ್ರು. ಮುಖಂಡರ ಒಳಸಂಚಿಗೆ ಬೇಸತ್ತು ನಾನು ಪಕ್ಷ ಬಿಡಲು ತೀರ್ಮಾನ ಮಾಡಿದೆ. ದಲಿತನಾದ ನನಗೆ ಅಧ್ಯಕ್ಷ ಸ್ಥಾನದ ಅವಕಾಶ ಮಾಡಿಕೊಟ್ಟ ಎನ್ಡಿಎ ಪಕ್ಷಕ್ಕೆ ನಾನು ಚಿರಋಣಿಯಾಗಿರ್ತೇನೆ ಎಂದರು.
ಇವತ್ತು PLD ಬ್ಯಾಂಕಿನ ಚುನಾವಣೆ ನಡೆದಿದೆ. ಈ ಚುನಾವಣೆ ನಡೆದಿದ್ದ ದೃಷ್ಟಿಯಿಂದ ನಾನು ಇವತ್ತೆಲ್ಲರ ಅಭಿಪ್ರಾಯ ಅಭಿಮಾನದಿಂದ ಇವತ್ತು ನಮ್ಮ ಎಲ್ಲ ಸಹಕಾರದಿಂದ ಮತ್ತು NDA ಎಲ್ಲ ಒಕ್ಕೂಟದಿಂದ, ಎಲ್ಲ ಸ್ನೇಹಿತರ ಒಕ್ಕೂಟದಿಂದ ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ. ಒಂದು. ಎರಡನೇದಾಗಿ, ನಾನು ಇವತ್ತೇನಾರ ಅಧ್ಯಕ್ಷ ಆಗಬೇಕು ಅಂದರೆ ಪಾರ್ಟಿ ಬಿಡಬೇಕಾದ್ರೆ ಈ ಕಾಂಗ್ರೆಸ್ಸಲ್ಲೇ ಕಾರಣ ಬಿಟ್ಟರೆ ಯಾರು ಕಾರಣ ಇಲ್ಲ. ನನ್ನ ಇವತ್ತು ಒಬ್ಬ ಶೂದ್ರ ಅಂತೇಳಿ ಎಲ್ಲ ಬಿಟ್ಟು ನನ್ನ ತುಮಕೂರಿನಲ್ಲಿ ಲಾಡ್ಜ್ನಲ್ಲಿ ಇದ್ದರು. ನಾನು ಮೊದಲನೇದಾಗಿ ಹೇಳೋದಷ್ಟೇ, ಯಾವುದೇ ಪಾರ್ಟಿಯಲ್ಲಿ ಜಾತಿ ತರಕೋಬೇಡ್ರಿ, ನೀತಿ ಇರಲಿ. ಹಾಗಾಗಿ ನನ್ನ ಚಿಕ್ಕರಂಗಯ್ಯ ಆಗೋದು ಬೇಡ, ನಾವು ಯಾರಾಗಲಿ ಚಿಂತೆ ಇಲ್ಲ, ಚಿಕ್ಕರಂಗಯ್ಯ ಆಗೋದು ಬೇಡ ಅಂತೇಳಿ ಇವರು ಕಾಂಗ್ರೆಸ್ ಅವರು ಹೇಳಿದಂಥ ಮಾತಿಗೆ ನನಗೆ ಬೇಸತ್ತು ಇವತ್ತು ಆ ಪಕ್ಷ ಮತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೆ ಬೇಸತ್ತು ನಾನು ಇವತ್ತು ನಿಮ್ಮ ಜೊತೆಯಲ್ಲಿ ಒಡನಾಟ ಇಟ್ಕೊಂಡು ಚುನಾವಣೆ ಬಂದಿದ್ದೀನಿ. ಇದಕ್ಕೆಲ್ಲರೂ ಸಹಕಾರ, ನಮ್ಮ ಕಾಮರಾಜ್ ಇರ್ಬೋದು, ರಂಗಣ್ಣ ಇರ್ಬೋದು, ನಮ್ಮ ಲಾಲ್ ಸಾಹೇಬ್ರು ಇರಬೇಕು, ನಮ್ಮ ನಾಗರಾಜ್ ಸಾಹೇಬರು, ಲಕ್ಷ್ಮೀನಾರಾಯಣ, ಕಾಮಣ್ಣ, ರವಿ ಎಲ್ಲ ನನ್ನ ಹಳೆ ಸ್ನೇಹಿತರು. ನಾನು ಮರಳಿಗೂಡಿಗೆ ನಾನು JDSಗೆ ಚೆನ್ನಗಪ್ಪನವ್ರ ಕಾಲದಿಂದ ಚೆನ್ನಗಪ್ಪನವ್ರು ನನಗೆ ಮುನ್ಸಿಪಾಲ್ನಲ್ಲಿ ನಮ್ಮ ಹೆಂಗಸರಿಗೆ ಅಧ್ಯಕ್ಷರಿಗೆ ಕೊಟ್ಟಿದ್ದರು. ಈಗ ಅದೇ ಪಾರ್ಟಿಯಲ್ಲಿ ನನಗೆ ಇವತ್ತು PLD ಬ್ಯಾಂಕಿನ ಅಧ್ಯಕ್ಷತೆಯನ್ನು ಕೊಡಿಸಿಕೊಟ್ಟಿದ್ದಾರೆ. ಆ ಪಕ್ಷಕ್ಕೂ ಮತ್ತು ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳಿ, ಹೃತ್ಪೂರ್ವಕ ಧನ್ಯವಾದಗಳು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
N Murthy, Prajashakti TV, Koratagere.